Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 30ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಉಷಾ ಹೆಚ್ ಜೋಯ್ಸ, ವ್ಯಾಖ್ಯಾನಕಾರರು ಡಾಕ್ಟರ್ ಸತ್ಯನಾರಾಯಣ ಮಲ್ಲಿಪಟ್ನ.
ಲಕ್ಷ್ಮಣ ಬಿಟ್ಟು ಹೋದ್ಮೇಲೆ ಸೀತೆಗೆ ದಿಕ್ಕು ತೋಚಲಿಲ್ಲ. ಅವಳು ಆಲೋಚನೆ ಮಾಡಲು, ತನಗೆ ಮುಂದೆ ದಿಕ್ಕು ತೋರಿಸ್ಬೋದಾದವರು ಯಾರು? ಯಾರು ತನ್ನನ್ನು ದಿಕ್ಕಿಲ್ಲದ ಜಾಗಕ್ಕೆ ಕಳಿಸಿಕೊಟ್ಟು ಆ ಶ್ರೀರಾಮ ಅವನೇ ತನಗೆ ದಿಕ್ಕು ತೋರಿಸ್ಬೇಕು ಅಂತ ಅವನ ಹಾಗೆ ರಾಮನನ್ನು ನೆನೆತಾ ಇದ್ಲು. ಆ ರಾಮನನ್ನು ನೆನೆತಾ ಇದ್ದಕ್ಕೆ ಸರಿಯಾಗಿ ತೇಜಸ್ವಿಯಾದಂತಹ ಜ್ಞಾನಮೂರ್ತಿಯಾದಂತಹ ಶಿವ ವಿಷ್ಣು ಎಲ್ಲರೂ ಒಟ್ಟುಗೂಡಿ ರೂಪಿಸಿದ ವ್ಯಕ್ತಿಯ ಹಾಗೆ ವಾಲ್ಮೀಕಿ ಅಲ್ಲಿಗೆ ಬರ್ತಾನೆ. ಹೀಗೆ ಬರ್ತಾ ಇದ್ದಂತಹ ವಾಲ್ಮೀಕಿ ಸೀತೆಯನ್ನು ನೋಡ್ತಾನೆ. ಅವನು ಸೀತೆಯನ್ನು ನೋಡುವಾಗ ಅವಳ ಚಿತ್ರ ಹೇಗಿತ್ತು ಕವಿ ಹೇಳುವ ರೀತಿ ಇದು.
ಇಂತು ಬರುವರುತೆ ಕಟ್ಟಿದರೊಳ್ ಅರೆವರೆಗೆಲ್ಲ ಮಂಕರ ಪಲ್ಲವದೊಳೂರಿ. ಇಂತು ಬರುವರುತೆ ಕಟ್ಟಿದಿರೊಳ್ ಅರೆವೆರೆಗಲ್ಲ ಮಂಕರ ಪಲ್ಲವದೊಳೂರಿ. ಮುಂಬಗಲ ಪೆರೆಯಂತೆ ಕಳೆಗೆಟ್ಟು ತನ್ನೊಂದು ಕಣ್ಬೊಗರ್ ಕಾಳಿಂದಿಯ ಕರ್ಮಡುವಿನೊಳೋಲಾಡುವ ಬಾಳೆ ಮೀನ ಪಾಂಗಿನಿಂ ಪೊಳೆಯುತ್ತಿರೇ. ತನ್ನೊಂದು ಕಣ್ಬೊಗರ್ ಕಾಳಿಂದಿಯ ಕರ್ಮಡುವಿನೊಳೋಲಾಡುವ ಬಾಳೆ ಮೀನ ಪಾಂಗಿನಂ ಪೊಳೆಯುತ್ತಿರೆ. ಎತ್ತಂ ನೋಳ್ಪ ಪೆಣ್ಣೊರುವಳಿರೆ ಕಂಡಚ್ಚರಿವಟು. ಎತ್ತಂ ನೋಳ್ಪ ಪೆಣ್ಣೊರುವಳಿರೆ ಕಂಡಚ್ಚರಿವಟ್ಟು. ಆರವಳೆಂದರಿ ಒಡೆಂದು ಮುಟ್ಟಯಿಸಿ ಒಂದು. ಆರವಳೆಂದು ಅರಿವೊಡೆಂದು ಮುಟ್ಟಯಿಸಿ ಒಂದು.
ಕಾಡಿನ ಆ ಜಾಗದಲ್ಲಿ ಬರ್ತಾ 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 ಸೀತೆಯನ್ನು ವಾಲ್ಮೀಕಿ ನೋಡ್ತಾನೆ. ಸೀತೆ ಹೇಗಿದ್ದಾಳೆ? ಅವಳ ಅರ್ಧಚಂದ್ರದ ಆಕೃತಿಯಲ್ಲಿರುವಂತಹ ಗಲ್ಲವನ್ನು ತನ್ನ ಚಿಗುರು ಹಾಗೆ ಕಾಣ್ತಾ ಇರುವಂತಹ ಅಂಗೈನಿಂದ ಊರಿ ನಿಂತಿದ್ದಾಳೆ. ಮುಖದಲ್ಲಿ ಕಳೆಯಿಲ್ಲ. ಮುಂದೆ ದಿಕ್ಕು ತೋಚದೆ ಅವಳು ಚಿಂತಾಕ್ರಾಂತಳಾಗಿರುವುದರಿಂದ ಅವಳ ಮುಖ ಚಂದ್ರನಂತೆ ಹೊಳೆಯಬಹುದಾದ್ದು ಹಗಲಿನಲ್ಲಿ ಕಾಣುವ ಚಂದ್ರನ ಹಾಗೆ ಪೇಲವವಾಗಿ ಕಾಣಿಸ್ತಾ ಇದೆ. ಕಣ್ಣುಗಳಲ್ಲಿ ಇರಬೇಕಾದ ಕಾಂತಿ ಇಲ್ಲ, ಅದು ಹೋಗ್ಬಿಟ್ಟಿದೆ. ಆ ಕಣ್ಣು ಹೊಳಿತಾ ಇದೆ. ಅದು ಹೇಗೆ ಹೊಳಿತಾ ಇದೆ? ಕಾಳಿಂದಿ ನದಿಯ ಕರಿಯ ಮಡುವಿನಲ್ಲಿ ಬಾಳೆ ಮೀನು ಓಡಾಡ್ತಾ ಇದ್ರೆ ಹೇಗೆ ಆ ಕ್ಷಣ ಕ್ಷಣಕ್ಕೆ ಅದು ಪಳಪಳ ಅಂತ ಹೊಳಿತಾ ಇರ್ತದೆ. ಮಿನ್ನಂದ್ರೆ ಮಿನುಗು ಅಂತ ಅರ್ಥ. ಆ ಮಿನ್ನನ್ನೋ ಶಬ್ದದಿಂದಲೇ ಮೀನು ಅನ್ನುವುದು ಬಂದದ್ದು. ಆ ಮೀನು ಹೊಳಿತಾ ಇದ್ರೆ ಹೇಗೆ ಕಾಣಿಸ್ತದೆ? ಅವಳು ಕಣ್ಣು ಬಿಟ್ಟ ಬಿಟ್ಟ ಬಿಟ್ಟಾಗ ಆ ಕಣ್ಣಿನಿಂದ ಬಾಳೆ ಮೀನು ಹೊಳೆದ ಹಾಗೆ ಕಾಣಿಸ್ತಾ ಇದೆ. ಹೀಗೆ ಅವಳು ಸುತ್ತಲೂ ತಿರುಗಿ ನೋಡ್ತಾ ಇದ್ದಾಳೆ. ಏನ್ ಮಾಡಬೇಕು ಅಂತ ಗೊತ್ತಿಲ್ಲ. ಆಚೆ ಈಚೆ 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 ನೋಡ್ತಾಳೆ. ಎಲ್ಲಿ ಹೋಗಬಹುದು, ಏನ್ ಮಾಡಬಹುದು, ಏನೂ ಗೊತ್ತಿಲ್ಲ. ಹೀಗೆ ಹೆದರಿ ನಿಂತಿರುವ ಕಳೆಗುಂದಿದ ಮುಖದ ಆ ಸೀತೆಯನ್ನ ನೋಡಿ ಅವನಿಗೆ ಆಶ್ಚರ್ಯವಾಗ್ತದೆ. ಇಂತಹ ಒಬ್ಬಳು ಈ ಕಾಡಿನಲ್ಲಿ ಏಕಾಂಗಿಯಾಗಿ ಯಾಕೆ ನಿಂತಿದ್ದಾಳೆ? ಯಾರಿಗಾದರೂ ಕುತೂಹಲ ಬರುವಂತಹ ವಿಚಾರ. ಆದರೆ ಅವಳು ಯಾರು ಅಂತ ವಾಲ್ಮೀಕಿಗೆ ಗೊತ್ತಿರಲಿಲ್ವೇ? ಗೊತ್ತಿರಬಹುದು. ಆದರೂ ಅವಳು ಬಾಯಿ ಬಿಡಿಸಬೇಕು. ಅವಳು ಯಾರು ಅಂತ ತಿಳಿಯುವುದು ಒಂದು ಕುತೂಹಲದಿಂದ ಅವನು ಹತ್ತಿರಕ್ಕೆ ಬರ್ತಾನೆ. ಬಂದು ಅವಳನ್ನು ಮಾತನಾಡಿಸ್ತಾನೆ.
ಆರೌ ವನದೇವಿಯಂತಿರಿ ವನದೊಳೊರುವಳೆ ಇರ್ಪುದೇ. ಆರೌ ವನದೇವಿಯಂತಿರಿ ವನದೊಳೊರುವಳೆ ಇರ್ಪುದೇ ಎಂದು ಬೆಸಗೊಂಡಂ. ಆ ನುಡಿಗೆ ಸೀತೆ ಮನನೊಂದು, ಆ ನುಡಿಗೆ ಸೀತೆ ಮನನೊಂದು ಭಯದಿಂ ಗಳ್ಕನೆದ್ದು ಪಿಂಜರಿದು ಮುನ್ನಿನೊಂದು ಬನ್ನಮಂ ನೆನೆದು ರಕ್ಕಸಮಾಯಮೆಂದೇ ಬಗೆದು, ರಕ್ಕಸಮಾಯಮೆಂದೇ ಬಗೆದು ಎನ್ನಾಣೆ ಎನ್ನಾಣೆ ರಾಯನಾಣೆ ಪತ್ತೆ ಸಾರದಿರ್ ಸಾರದಿರ್ ಎಂದು ಕಿಸುಗಂಚಿ ಮರನಂ ಮರೆವೋದಳ್.
ವಾಲ್ಮೀಕಿ ಮುನಿರೂಪದಲ್ಲಿದ್ದಾನೆ. ಬಂದು ಅವಳನ್ನು ಮಾತನಾಡಿಸ್ತಾನೆ. ಯಾರಮ್ಮ ತಾಯಿ ನೀನು? ವನದೇವಿಯ ಹಾಗೆ ಈ ಕಾಡಿನಲ್ಲಿ ಒಬ್ಬಳೇ ಇರುವ ಕಾರಣ ಏನು? ಸೀತೆ ಒಬ್ಬ ಮುನಿ ಅಂತ ಹೇಳಿ ಅವನನ್ನು ಒಪ್ಪಿಸಿ ಮಾತನಾಡ್ಬಿಡ್ಬೋದಾಗಿತ್ತು. ಒಬ್ಬ ಕಾಡಿನಲ್ಲಿ ಸಿಕ್ಕದ ಒಂದು ಮುನಿ, ಅವಳು ಬಂದಿದ್ದೇ ಆ ಉದ್ದೇಶ. ಅದು ಮುನಿಪತ್ನಿಯರಿಗೆ ಬಾಗಿನವನ್ನು ಕೊಡುವ ಉದ್ದೇಶದಿಂದ ಬಂದಿದ್ದಾಳೆ. ಹಾಗಾಗಿ ಆದರೆ ಪರಿಸ್ಥಿತಿ ಹಾಗಿಲ್ಲ. ಅವಳಿಗೊಂದು ಕಹಿ ಅನುಭವ ಇದೆ ಹಿಂದಿಂದು. ರಾವಣ ಮುನಿರೂಪದಲ್ಲಿ ಬಂದು ಅವಳಿಗೆ ಮೋಸ ಮಾಡಿ ಅವಳನ್ನು ಕರೆದುಕೊಂಡು ಎತ್ತುಕೊಂಡು ಹೋಗಿ ತನ್ನ ವನದಲ್ಲಿ ಇಟ್ಟದ್ದು. ಆ ಕಹಿ ನೆನಪುಗಳು ಕಾಡ್ತದೆ. ಕಾಡಿನಲ್ಲಿ ಮಾಯಾವಿಗಳು ಇರ್ತಾರೆ ಅನ್ನೋದು ಕೇವಲ ಮಾತಲ್ಲ, ಅವಳಿಗೆ ವಾಸ್ತವದ ಅನುಭವ. ಹಾಗಾಗಿ ಮುನಿಯೊಬ್ಬ ಬಂದು ಮಾತನಾಡಿಸಿದರೆ ಅವಳಿಗೆ ಗಕ್ಕನೆ ನೆನಪಾಗುವುದು ರಾವಣನ ಆ ಕಪಟ ಮುನಿತನ. ಆ ಭಂಗವನ್ನು ಅವಳು ನೆನೀತಾಳೆ. ಅವಳಿಗೆ ಹೆದರಿಕೆ ಆಗ್ತದೆ, ಇನ್ನೊಬ್ಬ ಕಪಟ ಮುನಿ ಇಲ್ಲಿ ಬಂದಿರಬಹುದು, ತನಗೇನೋ ತೊಂದರೆ ಮಾಡಬಹುದು, ಇದು ರಾಕ್ಷಸ ಮಾಯೆಯೇ ಇರಬೇಕು ಅಂತ ಅವಳು ಅಂದ್ಕೊಳ್ತಾಳೆ. ಅವನು ಕೇಳಿದ ಪ್ರಶ್ನೆಗೆ ಅವಳು ಉತ್ತರ ಹೇಳುವುದಿಲ್ಲ. ನನ್ನಾಣೆ ರಾಮನಾಣೆ ಹತ್ರ ಬರಬೇಡ ಅಂತ ಹೇಳಿ ಕಣ್ಣನ್ನು ಕೆಂಪಗೆ ಮಾಡಿಕೊಂಡು ತಕ್ಷಣ ಮರದ ಮರೆಗೆ ಹೋಗ್ತಾಳೆ. ಅವನಿಂದ ಏನು ಮಾಡಬೇಕಾದು? ಗರ್ಭಿಣಿಯಾದ ಸೀತೆ ಓಡ್ ಹೋಗ್ಲಿಕ್ಕೂ ಕಷ್ಟ. ಎದುರುಗಡೆಯಿಂದ ಒಂದು ಪ್ರಾಣಿ ಬಂದರೆ ನಾವು ಹೇಗೆ ಪಕ್ಕದ ಮರೆಗೆ ಹೋಗ್ತೇವೆ? ಸೀತೆ ಈ ಥರದ್ದು ಒಬ್ಬ ಮಾಯಾವಿ ಬಂದಿದ್ದೇವೆ, ಈಗೇನು ಮಾಡಬಹುದು ಅಂತ ಒಂದು ಪಕ್ಕದ ಮರದ ಮರೆಗೆ ಹೋಗಿ ನಿಲ್ತಾಳೆ. ಹೀಗೆ ಹೋಗಿ ನಿಂತಿದ್ದ ಭಯಗೊಂಡ ಆಕೆಯನ್ನ ಈಗ ಮಾತನಾಡಿಸಬೇಕಾದದ್ದು, ಅವಳ ಬಗ್ಗೆ ತಿಳ್ಕೊಳ್ಬೇಕಾದದ್ದು ವಾಲ್ಮೀಕಿಗೆ ಅನಿವಾರ್ಯ. ವಾಲ್ಮೀಕಿಗೆ ಗೊತ್ತಾಗ್ತದೆ ಭಯಗೊಂಡಿದ್ದಾಳೆ ಅಂತ. ಅವನು ಮತ್ತೆ ಅವಳನ್ನು ಮಾತನಾಡಿಸ್ತ.
ಇಂತಪ್ಪುದು ಮಾ ಪುತ್ತಿನ ಪುತ್ರಂ, ಇಂತಪ್ಪುದು ಮಾ ಪುತ್ತಿನ ಪುತ್ರಂ, ಆವಳೋ ಬಾಲೆ ತಳ್ಳಂಕಂಗೊಂಡಳೆಂದು ಮರುವಾತಿನೊಳ್ ಬಾಲೆ ಆಂ ಅನ್ಯರಲ್ತು ತವಸಿಗಳ್, ಆಂ ಅನ್ಯರಲ್ತು ತವಸಿಗಳ್ ಕಾಡೆನಾಡಾಗೆ ಈ ಎಡೆಯ ಆಶ್ರಮದೊಳೆ ಇರ್ಪೆವು ಅಂಜದಿರೋ ನೀನಾರ್ಗೆ ಪೆಸರೇನೆಂದು ಪೇಳೋ ಎಂದು ಕೇಳ್ದಂ.
ಹೆಣ್ಣು ಭಯಗೊಂಡಿದ್ದಾಳೆ ಅನ್ನುವುದು ವಾಲ್ಮೀಕಿಗೆ ಗೊತ್ತಾಗಿತ್ತು. ಅವಳನ್ನು ಸಮಾಧಾನಪಡಿಸಿ ಕೇಳಬೇಕಾದದ್ದು ಅವನ ಕರ್ತವ್ಯ. ಅವನು ಹೇಳ್ತಾನೆ, ನಾವು ಅನ್ಯರಲ್ಲ, ನಾವು ತಪಸ್ವಿಗಳು. ಕಾಡೇ ನಾಡಾದ ಈ ಸ್ಥಳದಲ್ಲಿ ಆಶ್ರಮವನ್ನು ಮಾಡಿಕೊಂಡಿದ್ದೇವೆ. ಕಾಡನ್ನು ನಾಡನ್ನು ಏಕೀಕರಿಸಿಕೊಂಡು ಬದುಕ್ತಾ ಇರುವಂತಹ ತಪಸ್ವಿಗಳು ನಾವು. ನೀನು ಹೆದರಬೇಕಾದಂತಹ ಅಗತ್ಯ ಇಲ್ಲ. ನೀನಾರ್ಗೆ ಪೇಳು, ನೀನು ಯಾರ ಮಗಳು, ಯಾರ ಹೆಂಡತಿ, ಅದನ್ನು ಹೇಳು, ನಿನ್ನ ಹೆಸರೇನು ಹೇಳು ಅಂತ ಅವನು ಕೇಳ್ತಾನೆ. ಹೆಸರು ಹೇಳಿದ್ರು ವಾಲ್ಮೀಕಿಗೆ ತಟ್ಟನೆ ಅವಳ ಪರಿಚಯ ಆಗ್ತದೆ. ಯಾರಿಗೆ ಅಂತ ಹೇಳಿದ್ರು ತಟ್ಟನೆ ಅವಳಿಗೆ ಪರಿಚಯ ಆಗ್ತದೆ. ಯಾಕೆಂದರೆ ಸೀತೆಯ ಪಾತ್ರದ ಸೃಷ್ಟಿಕರ್ತನೂ ವಾಲ್ಮೀಕಿ. ಆದ್ದರಿಂದ ತನ್ನ ಪಾತ್ರವೇ ತನ್ನೆದುರಿಗೆ ಬಂದು ನಿಂತಿದೆ ಅನ್ನುವಂತಹ ಒಂದು ಅದ್ಭುತವಾದ ಕ್ಷಣವನ್ನು ವಾಲ್ಮೀಕಿ ಅನುಭವಿಸ್ತಾ ಇದ್ದಾನೆ. ಅವನ ಮಾತಿಗೆ ಸ್ವಲ್ಪ ಸಮಾಧಾನಗೊಂಡು ಸೀತೆ ಸಂಶಯವನ್ನು ಇಟ್ಟುಕೊಂಡು ಮತ್ತೊಂದು ಪ್ರಶ್ನೆಯನ್ನ ಕೇಳ್ತಾಳೆ.
ಇದಕ್ಕೆ ಸೀತೆ ರಾವಣಂಬೋಲ್ ಪುಸಿದವಸಿಗಳ್ ಪಲಂಬರೊಳರ್ ಸವಿನುಡಿಯಿಂಬೋ ಸರಿಸಿ ಮಾಯೆಗೈವರ್ ನಿಮ್ಮಂದಿಗರೊಳೆ ಮಾತೋ ಶ್ರೀರಾಮನಾಣೆ ಸನಿಯಂಬಾರದಿರ್ ಎಂದು ಮಾರ್ನುಡಿವುದಂ ಮುನಿಪಂ ರಾಮನಾಮಮಂ ಕೇಳ್ದು ಸಂದೆಗದಿಂ ತಾನುಂ ದೇವಿ ರಾಮನಾಣೆ ತನ್ನಾಣೆ ಆಂ ಕವಡುದವಸಿಯಲ್ತು ವಾಲ್ಮೀಕಿ ಕಣ ವಾಲ್ಮೀಕಿ ಕಣ ಬಳಿವೋಕಂ ನಿರ್ಜನ ಪ್ರದೇಶದೊಳಿರ್ಪಿ ಬಾಲೆ ನಿನ್ನ ನರಿವೊಡೆಂದೆ ನುಡಿಯಿಸಿದಂ ಪೆರತಣಿಸದಿರೆಂದು ಪ್ರಾರ್ಥಿಸಿದಂ.
ವಾಲ್ಮೀಕಿಯ ಮಾತಿಗೆ ಸೀತೆ ಪ್ರಶ್ನೆ ಕೇಳ್ತಾಳೆ. ರಾವಣನ ಹಾಗೆ ಹುಸಿ ತಪಸ್ವಿಗಳು ಬೇಕಾದಷ್ಟು ಜನ ಇದ್ದಾರೆ. ಸವಿನುಡಿಯಿಂದ ಸುಳ್ಳು ಆದರವನ್ನು ತೋರಿಸಿ ಮೋಸ ಮಾಡುವಂಥವರು ಬೇಕಾದಷ್ಟು ಜನ ಇದ್ದಾರೆ.
ನಿಮ್ಮಂಥವ್ರ ಜೊತೆಯಲ್ಲಿ ನಂದೇನು ಮಾತು, ರಾಮನಾಣೆ ಹತ್ತಿರ ಬರಬೇಡ ಅಂತ ಹೇಳಿ ಅವನಿಗೆ ಮಾತನಾಡಲಿಕ್ಕೆ ಅವಕಾಶ ಕೊಡದಲೆ ಅವನನ್ನು ತಡೀತಾಳೆ. ವಾಲ್ಮೀಕಿಗೆ ರಾಮನಾಮ ಕಿವಿಗೆ ಬೀಳ್ತದೆ. ರಾಮನಾಮ ಯಾವಾಗ ಕಿವಿಗೆ ಬೀಳ್ತದೆ ಅವನಿಗೆ ಸಂದೇಹ ಬರ್ತದೆ, ಓ, ಇದು ರಾಮನಿಗೇ ಸಂಬಂಧಪಟ್ಟಂಥ ವ್ಯಕ್ತಿ. ರೇವಿ, ರಾಮನಾಣೆ ನನ್ನ ಆಣೆ, ನಾನು ಕಪಟ ತಪಸ್ವಿ ಅಲ್ಲ, ವಾಲ್ಮೀಕಿ ಇಲ್ಲಿಯೇ ಹತ್ತಿರದಲ್ಲಿ ಓಡಾಡ್ತಾ ಇರ್ತಾನೆ. ನಿರ್ಜನ ಪ್ರದೇಶದಲ್ಲಿರುವ ಬಾಲೆ ನೀನು ಯಾರು ಅಂತ ತಿಳ್ಕೊಳ್ಳೋಣ ಅಂತ ಮಾತನಾಡಿಸದೆ ಏನು ತಪ್ಪನ್ನು ತಿಳ್ಕೊಳ್ಬೇಡ ಅಂತ ಹೇಳಿ ಅವಳನ್ನು ಪ್ರಾರ್ಥಿಸ್ತಾನೆ. ವಾಲ್ಮೀಕಿ ಹೆಸರು ಪ್ರಾಯಶಃ ಸೀತೆಗೆ ಗೊತ್ತಿತ್ತು. ಹಾಗಾಗಿ ವಾಲ್ಮೀಕಿಯ ಹೆಸರನ್ನು ಕೇಳಿದ ಕೂಡಲೇ ಅವಳಿಗೊಂದು ಸಣ್ಣ ಸಮಾಧಾನವಾಗ್ತದೆ. ಅವಳು ಆ ಮುಂದೆ ತನ್ನ ಬಗ್ಗೆ ಆ ವಾಲ್ಮೀಕಿಗೆ ಹೇಳ್ತಾಳೆ.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಉಷಾ H ಜೋಯ್ಸ, ವ್ಯಾಖ್ಯಾನಕಾರರು ಡಾಕ್ಟರ್ ಸತ್ಯನಾರಾಯಣ ಮಲ್ಲಿಪಟ್ನ.